ನಮಸ್ಕಾರ ರೀಪ ಎಲ್ಲರಿಗೂ. ಈ ಸುದ್ದಿ ಹೇಳಾಕ ನನಗೆ ಭಾಳ ನೋವು ಆಗಾಕತೈತಿ ನೋಡ್ರಿಪ್ಪ. ನಿಮಗೇನು ಅನಿಸೈತಿ ನೋಡ್ರಿ, ಕಾಕ ಯಾಕೆ ನೋವು ಮಾಡ್ಕೊಂಡ ಅನ್ನೋದು ಕಾಕಾನು ತನ್ನ ಹೃದಯದಿಂದ ಹೇಳ್ಬೇಕ್ರಲ್ಲ, ನೋವು ಯಾಕೆ ಆಗತೈತಿ ಅಂತ ಹೇಳಿ. ಸಾಲಿ ಕಲಿಯಾಗ ಮಕ್ಕಳನ್ನ ಕಳಿಸೇವ್ರಿ. ಆ ಸಾಲಿಯ ಶಿಕ್ಷಣದ ದೇಗುಲ ಅಂದ್ರಿ, ಶಿಕ್ಷಣದ ಒಂದು ಮಂದಿರ ಅಂದ್ರಿ, ಅದು ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ, ಜ್ಞಾನದ ಭಂಡಾರವಿದೆ ಅನ್ನೋದು ತಿಳ್ಕೊಳ್ಳಲ್ದ ಏನು ಬ್ರೇನ್ ವಾಶ್ ಆಗೈತ್ರಿ. ಹುಡುಗರು ಹುಡುಗಿಯರು ಕೂಡಿ ಕಲ್ಲು ಒಗದ ಕಾಸು ಗೀಜು ಹೊಡೆದ ಸಾಲಿ ಮೇಲೆ ಕಲ್ಲು ಒಗದಾರ್ರಿ. ಇವ್ರಿಗೆ ಶಿಕ್ಷಣ ಸಿಗ್ತೈತಿ, ಇವ್ರಿಗೆ ಶಾಪ ಸಿಗ್ತೈತಿ. ತಾನು ಕುಳಿತು ವಿದ್ಯಾರ್ಜನೆ ಮಾಡುವಂಥ ಸ್ಥಳದ ಮೇಲೆ ಹೋಗಿ ಕಾಲಹರಣ ಮಾಡಿ ಕಲ್ಲುಗಳು ತಗೊಂಡ ದುಮಡಿ ಗುಂಡಾಗಿರಿ ಮಾಡ್ತಾರಂದ್ರ, ಬೆತ್ತದ ರುಚಿ ತಗೋತಾರಂದ್ರ ಇವರು ವಿದ್ಯಾರ್ಥಿಗಳು, ಇವರು ಮುಂದಿನ ಬಾಳಿನ ಬೆಳಗರಿ, ಭವಿಷ್ಯ ನಿರ್ಮಾಣ ಮಾಡವ್ರು ಇವರು. ಈಗ ಇವ್ರ ತಲೆಯಾಗ ಇಂಥ ಒಂದು ಮತೀಯ ಭಾವನೆ ಇಟ್ಕೊಂಡಾರ ಅಂದಮೇಲೆ ಮುಂದೆ ಏನಾಗವ್ರು ಇವ್ರು? ಏನಾಗವ್ರ? ದೊಡ್ಡ ದರೋಡೆಕೋರಾಗವ್ರು, ಭಯೋತ್ಪಾದಕರಾಗವ್ರು. ಏನ ಹೋರಾಟ ಮನೋಭಾವನೆ, ಹೋರಾಟ ಮನೋಭಾವನೆ ಎದಕ್ಕಂತಾರ್ರಿ? ತಮ್ಮ ಹಕ್ಕಿಗಾಗಿ ಹೋರಾಟ ಮಾಡಬೇಕು, ಶಾಂತ ರೀತಿಯಿಂದ ಹೋರಾಟ ಮಾಡ್ರಿ ಅಂತೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾರಿ ಸಾರಿ ಹೇಳಿದರು. ಶಿಕ್ಷಣ ಹೋರಾಟ ಮಾಡ್ರಿ, ನಿಮ್ಮ ಹಕ್ಕು ಹೋರಾಟ ಮಾಡ್ರಿ, ಒಕ್ಕಟ್ಟಿಗಾಗಿ ಹೋರಾಟ ಮಾಡ್ರಿ, ಜ್ಞಾನಾರ್ಜನೆಗಾಗಿ ಹೋರಾಟ ಮಾಡ್ರಿ ಅಂತೇಳಿ ಹೇಳಿದರು. ಆದ್ರೆ ನೀವೇನು ಮಾಡಾಕತ್ತೀರಿ ನೋಡ್ರಿ? ಎರಡು ಮೂರು ದರ ಶಾಕಾಕತ್ತನು ಆ ತನ್ನ ಕಲ್ತಂಥ ಸಾಲಿಗನ ಹೋಗಿ ಕಾಲೇಜ್ ಮುಂದೆ ಹೋಗಿ ಕಲ್ಲು ಒಗದ ಗುಂಡಾಗಿರಿ ಮಾಡ್ತೀರಿ. ಆ ಗುಂಡಾಗಿರಿ ಮಾಡಿದ ಮೇಲೆ ಪೊಲೀಸರು ಬೆತ್ತಲೆ ಬಡಿತಾರೋ. ಆ ಬಡಿಸ್ಕೊಳ್ಳೋದು ಅಂತ ಇದ ವಯಸ್ಸಿನಾಗ ನಿಮಗೆ ಬೆತ್ತದ ರುಚಿ ತೊಗೊಂಡ್ರಲ್ಲ, ನಿಮ್ಮದು ಇತಿಹಾಸ ಸಾಮ್ರಾಜ್ಯ ಮುಂದೆ ಏನಾಕೈತ್ರಿ? ನೀವೇನು ತಿಳ್ಕೊಂಡಿರಿ, ನಾವು ಈ ಟೈಪ್ ಹೋರಾಟ ಮಾಡಿದ್ವು ಅಂದ್ರೆ ನಾಳೆ ನಮಗೆ ಸ್ವಾತಂತ್ರ್ಯ ಯೋಧ ಅಂತೇಳಿ ಏನಾರ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ, ಸ್ವಾತಂತ್ರ್ಯ ಯೋಧರು ಅಂತೇಳಿ ನಮಗೊಂದು ಏನಾರ ಪೆನ್ಷನ್ ಕೊಡ್ತಾರ ತಿಳ್ಕೊಂಡ್ರೇನ? ನಿಮಗೆ ಕ್ರಿಮಿನಲ್ದಾಗ ಹಾಕ್ತಾರೆ, ಜೀವನ ಪರ್ಯಂತ ನೌಕರಿ ಸಿಗುವುದಿಲ್ಲ, ಜೀವನ ಪರ್ಯಂತ ನಿಮ್ಮ ರೆಡ್ ಮಾರ್ಕ್ ನಿಮ್ಮ ಸರ್ಟಿಫಿಕೇಟ್ ಮೇಲೆ ಬರೀತಾರೆ. ಹಂಗೆ ಸರ್ಕಾರ ಮನಸ್ಸು ಪಟ್ರ, ಕಾನೂನು ಮನಸ್ಸು ಪಟ್ರ ನಿಮ್ಮನ್ನ ಜೀವನ ಪರ್ಯಂತ ಬ್ಲ್ಯಾಕ್ ಲಿಸ್ಟ್ದಾಗ ಹಾಕುವಂಥ ತೀರ್ಮಾನಗಳು ಸಹಿತ ಸರ್ಕಾರದ ಕರ್ತವ್ಯದಾಗೈತಿ. ಸರ್ಕಾರ ಅಂದ್ರೆ ಏನು ತಿಳಿದ್ರಿ? ಸರ್ಕಾರ ಒಂದು ಆದೇಶ ಮಾಡಿತಂದ್ರೆ ಅದು ಗೌರವ ಮಾಡ್ಬೇಕು, ತಲೆಬಾಗಬೇಕು, ಯಥಾಸ್ಥಿತಿ ಮುಂದುವರ್ಸ್ಕೊಂಡು ಹೋಗ್ಬೇಕು. ಅದನ್ನು ಬಿಟ್ಟು ನೀವು ಮತ್ತೆ ಗುಂಡಾಗಿರಿ ಕಲ್ಲು ಒಗೆಯುವುದು, ಅಲ್ಲಾಹು ಅಕ್ಬರ್ ಅಂತೇಳಿ ಯಾಕೆ ಒದರ್ತಾಳ, ಇವು ಜೈ ಶ್ರೀರಾಮ್ ಅಂತ ಒದರ್ತಾನ ಅಂದ್ರೆ ಎರಡೂ ದೇವ್ರು ಬೇರೆ ಬೇರೆ ಏನ್ರಿ? ಅವರು ನೀರಂತಾರೆ, ನೀವು ಪಾನಿ ಅಂತೀರಿ, ಒಂದ ವಸ್ತು ಹೌದಲ್ರಿ? ಜೈ ಶ್ರೀರಾಮ್ ಅಂತಾರೆ, ಇಲ್ಲಿ ಅಲ್ಲಾಹು ಅಕ್ಬರ್ ಅಂತಾರೆ. ದೇವರು ಒಂದ, ನಾಮ ಹಲವು. ಇದು ವಿವಿಧ ಧರ್ಮಗಳಿಂದ ಕೂಡಿದಂಥ ಇದು ಸಂಗಮದ ಭಾರತ. ಎಷ್ಟು ಹೊಯ್ಕೋಬೇಕ್ರಿ ನಿಮ್ಮ ಮುಂದೆ? ಇನ್ನೂ ತಿಳಿವಾರಿ ಅಂದ್ರೆ ಎಷ್ಟು? ಮೂರನೇ ವಿಡಿಯೋ ಇದು, ಇನ್ನೊಂದು ಎರಡು ವಿಡಿಯೋ ಮಾಡ್ತಾನೆ. ನೀವು ತಿಳಿಲಿಲ್ಲ ಅಂದ್ರೆ, ಇನ್ನೂ ತಿಳ್ಕೋಲಿಲ್ಲ ಅಂದ್ರೆ ನೀವು ಭವಿಷ್ಯ ಹಾಳು ಮಾಡಿ ನಾಶ ಆಗುವಂಥ ಕಾಲ ನೀವು ನಿಮ್ಮ ಗೋರಿಯನ್ನು ನೀವು ತೊಡ್ಕೊಳಕ್ಕೆ ಹೋಗ್ತೀರಿ. ಅದರ ಸಲುವಾಗಿ ಈ ಒಂದು ವಾಕ್ಯ ಹೇಳ್ತೀನಿ, ತಿಳಿದು ತಿಳಿಯಲ್ಲದವನಿಗೆ ಬ್ರಹ್ಮನು ತಿಳಿಸಲಾರ.
ತಿಳಿದು ತಿಳಿಯಲ್ಲದವನಿಗೆ ಬ್ರಹ್ಮನು ತಿಳಿಸಲಾರ. ನಿಮಗೆ ಕೊರತೆ ಏನೈತಿ ಗೊತ್ತೈತೇನ್ರಿ? ದೊಡ್ಡ ದೊಡ್ಡ ಹಿರಿಯರ ಆಶೀರ್ವಾದ, ದೊಡ್ಡ ದೊಡ್ಡ ಹಿರಿಯ ಬುದ್ಧಿಜೀವಿಗಳ ನಿಮಗೆ ಆಶೀರ್ವಾದ ಸಿಗುವತ್ರಿ. ನಿಮ್ಮ ಮನೆಗಳದಾಗ ಹಿರಿಯರು ಇಲ್ಲ ಅಂತ ನನಗೆ ಅನ್ಸಾಕತೈತಿ. ಅಲ್ಲಿ ಇರ್ತಿದ್ರು ನೀವು ಇಂಥ ಕೃತ್ಯ ಮಾಡ್ತಿರ್ಕಿಲ್ಲ. ನೋಡ್ರಿ, ಆ ಹೆಣ್ಮಗಳು ಒದರ್ಕೋತ ಹೊಂಟಾಳ, ಅವ್ರ ಆಕಿನ ಬೆನ್ನ ಹತ್ಯಾರ ಶಾಲ್ ತಗೊಂಡ, ಆಕೆ ಅಲ್ಲಾಹುಅಕ್ಬರ್ ಅತ್ತಾಳ, ದೇವ್ರನ್ನ ನೆನ್ಸಾತಾಳ ಆಕಿವು. ಈ ಹುಡುಗರು ಜೈ ಶ್ರೀರಾಮನಾತಾರ, ಅವರು ದೇವ್ರನ್ನ ನೆನ್ಸಾತಾರ. ಇಬ್ರು ದೇವ್ರ ಹೆಸರುಗಳು ಬೇರೆ ಅದಾವ, ಒಂದ ಅನ್ನು ತಿಳ್ಕೊವಾರಿಲ್ಲ. ಒಂದ ತಾಟಿನ್ಯಾಗ ಉಣ್ಣುವಂಥ ಕೆಲಸ ನಿಮಗೆ ಶಿಕ್ಷಣ ಮಾಡಿಕೊಟ್ಟೈತಿ. ಆದ್ರೆ ನೀವು ಈ ಶಿಕ್ಷಣದ ಕಲಿಯಾಕ ಹೋಗಿ ಏನು ದುರುಪಯೋಗ ಕಲಿಯಾಕ ತಗೊಳಕತ್ತಿರಲ್ಲ, ನಿಮಗೆ ಭವಿಷ್ಯ ಇಲ್ಲ, ನಿಮಗೆ ಶಿಕ್ಷಣ ಸಿಗೋದಿಲ್ಲ. ಆ ಸರಸ್ವತಿ ನಿಮಗೆ ಶಾಪ ಕೊಡ್ತಾಳ, ಆ ಶಾರದಾಂಬೆ ನಿಮಗೆ ಶಾಪ ಕೊಡ್ತಾಳ. ನಕ್ಕಿ ಬರ್ಕೊಂಡಿಟ್ಕೋರಿ ಇದನ್ನ, ಕಾಕ ಹಿಂಗ ಭವಿಷ್ಯ ಹೇಳ್ಯಾನ ಅನ್ನೋದು. ಇನ್ನೂ ಕಾಲ ಮಿಂಚಿಲ್ಲ, ಎಲ್ಲ ತೆಗೆದೋಗಿರಿ, ಎಲ್ಲ ಕೂಡಿ ಒಂದಾಗ್ರಿ. ರಾಜಕೀಯ ಮಂದಿಗೆ ಏನು ಬೆಂಕಿ ಹಚ್ಚತ್ತಾರೋ ಅವ್ರಿಗೆ ಶಡ್ಡ ಹೊಡೆದು ತೋರ್ಸ್ರಿ. ಆ ಕಲ್ಲು ಹೋಗಿ ದೃಶ್ಯಗಳು ತೋರ್ಸಾಕತ್ತನ, ಭಾಳ ನೋವಾಗಾಕತೈತಿ ತೋರ್ಸುವಾಗ. ಯಾಕ್ರಪ್ಪ ಹುಡುಗರ ಹುಡುಗೇರ್ಯ ನೀವು ಈ ಲೆವೆಲ್ಗೆ ಹೋದ್ರಿ? ನೀವು ಹೋಗಿ ಮ ಆಫೀಸ್ನ್ಯಾಗ ಹೋಗಿ ಶಾಲಿ ಕಲಿತ ಉನ್ನತ ಅಧಿಕಾರಿ ಆಗೋದು ಬಿಟ್ಟ ನೀವು ಮಾಧ್ಯಮದಾಗ ಪೋಸ್ ಕೊಡುವಂಥ, ಬೈಟ್ ಕೊಡುವಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ಕೊಂಡ್ರಲ್ರಿ. ಯಾವ ಹಕ್ಕಿಗಾಗಿ ನಿಮ್ಮ ಹೋರಾಟ? ಶಿಕ್ಷಣ ಸಲುವಾಗಿ ಹೋರಾಟ ಮಾಡ್ರಿ, ನಮಗಿನ್ನೂ ಮೆಡಿಕಲ್ ಸೀಟ್ ಹೋರಾಟ ಮಾಡ್ರಿ. ನೋಡ್ರಿ, ತಮಿಳ್ನಾಡ್ದವ್ರ ಮೆಡಿಕಲ್ ಕಾಲೇಜ್ಗಳು ಇನ್ನೂ ಬೇಕಂತೇಳಿ ಅಲ್ಲಿ ಹೋರಾಟ ಮಾಡಿ ಅವ್ರು ಹನ್ನೆರಡು ಕೊಟ್ರು ಸಮಾಧಾನ ಆಗುವತ್ತು. ನೀವು ಕರ್ನಾಟಕ ರಾಜ್ಯದಾಗಿದ್ದವರ ಕೇಂದ್ರ ಸರ್ಕಾರದ ಮೇಲೆ ಎಷ್ಟು ಒತ್ತಡ ತರುವ ಸಲುವಾಗಿ ಪ್ರತಿಭಟನೆ ಮಾಡಿದಿರಿ. ಪ್ರತಿ ತಾಲೂಕಿಗೆ ಒಂದೊಂದು ಮೆಡಿಕಲ್ ಕಾಲೇಜ್ ಆದ್ರೂ ಕಡಿಮೆ ಐತಿ ನಮ್ಮ ಜಿಲ್ಲಾದಾಗ, ನಮ್ಮ ರಾಜ್ಯದಾಗ. ಅದರ ಬಗ್ಗೆ ಏನಾರು ಹೋರಾಟ ಮಾಡಿದಿರಿ? ನಿಮ್ಮ ವಿದ್ಯಾರ್ಥಿ ಸಂಘಟನೆ ಏನು ನಿಮಗೆ ಮತೀಯ ಭಾವನೆ ತುಂಬಾಕತೈತಿ? ನಿಮ್ಮ ನಿಮ್ಮ ಸಂಘಟನೆ ಅಜೆಂಡಾಗಳು ಕುತ್ಕೊಂಡ ಅಲ್ಲಿ ನಿಮಗೆ ಬೆಂಕಿ ಹಚ್ಚಾಕತ್ತಾರ. ತಿಳ್ಕೋರಿ, ಇನ್ನೂ ತಿಳಿಲಿಲ್ಲ ಅಂದ್ರ ನಿಮಗೆ ಭವಿಷ್ಯ ಇಲ್ಲ. ನೀವು ನಾಶದ ದಾರಿ, ವಿನಾಶ ಕಾಲಕ್ಕೆ ವಿಪರೀತ ಬುದ್ಧಿಯನ್ನು ಪ್ರವೃತ್ತಿ ನಿರ್ಮಾಣ ಮಾಡ್ಕೋತೀರಿ, ಮಾಡ್ಕೊಳಕತ್ತೀರಿ. ಕಾಕ ಹಿಂಗೆ ಹೇಳ್ತಾನಂತೇಳಿ ತಿಳ್ಕೊಬ್ಯಾಡ್ರಿ. ಮತ್ತೆ ಬೆಂಕಿ ಕಾಕನ ಶಾಪ ಭಾಳ ಕೆಟ್ಟ. ಸರಸ್ವತಿ ಶಾರದಾಂಬೆಯನ್ನ ಗೌರವಿಸಿ ಉನ್ನತ ಸ್ಥಾನಕ್ಕೆ ಹೋಗಿ ಒಳ್ಳೆ ಹುದ್ದೆ ತಗೊಂಡು ಮನಿ ಸಂಸಾರ ನಡೆಸಿ ಇನ್ನಿತರರಿಗೆ ಶಿಕ್ಷಣ ಜ್ಞಾನ ಮಾಡಿ ದಾನ ಮಾಡಿ ಅಂಥ ಕೆಲಸ ಮಾಡೋದು ಬಿಟ್ಟ ನೀವು ಕಲ್ಲು ತಗೊಂಡು ಯಾವಾಗ ಶಿಕ್ಷಣ ದೇಗುಲಕ್ಕೆ ಹೋಗುತ್ತೀರಿ, ನಿಮಗೆ ಶಾಪ ಗ್ಯಾರಂಟಿ, ಪಾಪ ಹತ್ತುವುದು ನಿಮಗೆ. ಹಂಗಾದ್ರೆ ನಂಬರ್ ಒನ್ ಚಾನಲ್ ಈ ವಿಡಿಯೋ ನಿಮಗೆ ಹೆಂಗೆ ಅನಿಸ್ತೈತಿ ನನ್ನ ಕಮೆಂಟ್ ಬಾಕ್ಸ್ನ್ಯಾಗ ತಿಳಿಸ್ರಿ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಹಿಜಾಬ್ ಕೇಸರಿ ಮುಖ್ಯ ಅಲ್ಲ, ಶಿಕ್ಷಣ ಮುಖ್ಯ. ಅದರ ಸಲುವಾಗಿ ಹೇಳಾಕ ಬಂದೇನೆ. ಮತ್ತೆ ಮತ್ತೊಂದು ವಿಡಿಯೋ ಭಯಂಕರ ಖತರ್ನಾಕ್ ವಿಡಿಯೋ ತೊಗೊಂಬರ್ತಾನೆ, ಅದನ್ನು ನೋಡ್ರೆ ಮಾತ್ರ ನಿಮಗೆ ಸಂಚಲನ ಮೂಡ್ತೈತಿ. ತಯಾರಿ ಮಾಡಾಕತ್ತನು, ಇನ್ನ ಸ್ಟಡಿ ಮಾಡಾಕತ್ತನ, ಮತ್ತೆ ಬರ್ತಾನೆ ಸ್ಕ್ರೀನ್ ಮೇಲೆ. ನಿಮ್ಮನ್ನ ಮಾತ್ರ ಹಂಗೆ ಬಿಡೋದಿಲ್ಲ, ನಿಮ್ಮನ್ನ ಎಚ್ಚರಿಕೆ ಗಂಟೆ ನಿಮ್ಮ ಕೊಳ್ಳ ಗಂಟೆ ಕಟ್ಟುತಕ ಬಿಡೋದಿಲ್ಲ. ಇದಕ್ಕೆ ಕಾಕಾನ ವಾಯ್ದೆ ಐತಿ. ಬರ್ಲ್ರಿಪ್ಪ, ನಂಬರ್ ಒನ್ ಚಾನಲ್ ಫಾಲೋ ಮಾಡ್ತೀರಿ, ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತೀರಿ, ನಂಬರ್ ಒನ್ ಚಾನಲ್ ಯೂಟ್ಯೂಬ್ದಾಗೂ ಬರಾಕತೈತಿ ನೋಡ್ತೀರಿ. ಎಂತಿಂಥ ಉತ್ತರ ಕರ್ನಾಟಕದಾಗ, ದಕ್ಷಿಣ ಕರ್ನಾಟಕದಾಗ ಎಂತಿಂಥ ಮಹಿಳೆಯರ ಸಾಧನೆ ಮಾಡಿದ ಅನೇಕ ನೂರಾರು ವಿಡಿಯೋ ಮಾಡೇನಿ. ಅನೇಕ ಯುವಕರ ಸಾಧನೆ ಮಾಡಿದ, ಶಾಸಕರ ಸಾಧನೆ ಮಾಡಿದ ವಿಡಿಯೋಗಳು ಮಾಡೇನಿ. ಸಮಾಜ ಸೇವಕರು, ಸಮಾಜ ಚಿಂತಕರು, ಅನ್ನದಾಸೋ ಕಾಯಕ ಯೋಜಿ ಮಾಡಿದಂಥ ಮಠಾಧೀಶರು, ಬುದ್ಧಿಜೀವಿಗಳ ವಿಡಿಯೋ ಮಾಡೇನಿ. ಯಾವುದೇ ಜಾತಿ ಧರ್ಮವಿಲ್ಲದ ಭಾವೈಕ್ಯತೆ ಸಂಕೇತ ಸಾರುವ ನಂಬರ್ ಒನ್ ಚಾನಲ್. ಇಲ್ಲಿ ಜಾತಿ ಧರ್ಮದವರಿಗೆ ಪರ್ಮಿಷನ್ ಇಲ್ಲ, ಜಾತ್ಯತೀತ ಇದ್ದವರಿಗೆ ಮಾತ್ರ ಪರ್ಮಿಷನ್. ಇದು ನಮ್ಮದ ವಚನ ಐತಿ. ಆ ವಚನದಾಗ ನಾವು ಮುಂದೆ ನಡಿತೀವಿ. ಈ ಉಸಿರು ಇರುವರೆಗೆ ಸತ್ಯವೇ ಮಿಥ್ಯ, ಸತ್ಯಮೇವ ಜಯತೆ ಅನ್ನೋದೇ ನಂಬರ್ ಒನ್ ಚಾನಲ್ ಆಶಯ. ವೀಕ್ಷಕರೇ, ನೀವು ಈ ವಿಡಿಯೋ ನೋಡ್ಕೊಂಡ ನಿಮ್ದು ಏನು ಅನಿಸಿಕೆ ಅದಾವಲ್ಲ ನನ್ನ ಕಮೆಂಟ್ ಬಾಕ್ಸ್ನಾಗ ಹಂಚ್ಕೊಡ್ರಿ. ಮತ್ತು ಬೇರೆ ಸುದ್ದಿ ಹೋಗಿ ಬರ್ತಾನ್ರಿಪ್ಪ. ನಮಸ್ಕಾರ.